ಹೊಸಕೋಟೆ ತಾಲೂಕಲ್ಲಿ ನಾನು ರೇಸ್ ಮಾಡಿದಾಗ ಅದು ಏನು ಹೇಳ್ತೀನಿ ಅಂದರೆ, ಒಂದು ಅಡುಗೆ ಮಾಡ್ತೀರಿ ನಾವು, ಏನೋ ಯಾವುದಾದ್ರೂ ಇರ್ಬೋದು. ಒಂದು ಎಕ್ಸಾಂಪಲ್ ಅಂದರೆ ಒಂದು ಬಿರಿಯಾನಿ ಇಕ್ಕೊಳ್ರಿ, ಯಾವುದ್ರ ಮಹತ್ವ ಹೆಚ್ಚು ಅಂತ ಹೇಳ್ತೀರಾ? ಯಾವುದ್ರದ್ದು ಹೆಚ್ಚು ಅಂತ ಹೇಳಕ್ಕಾಗ್ತದೆ? ಮಟನ್ದು ಅಂತ ಹೇಳಿದ್ರೆ ಅಕ್ಕಿ ಕೋಪ ಮಾಡ್ಕೊತದೆ, ಅಕ್ಕಿದು ಅಂತಂದರೆ ನೀರು ಕೋಪ ಮಾಡ್ಕೊತದೆ, ನೀರ್ದು ಅಂತ ಹೇಳಿದ್ರೆ ತರಕಾರಿ ಕೋಪ ಮಾಡ್ಕೊತದೆ, ಇದೆಲ್ಲ ಮಿಂಚಿದ್ದು ಉಪ್ಪು ಕೋಪ ಮಾಡ್ಕೊತದೆ ಅಲ್ವಾ? ಆ ಕಾರಣಕ್ಕೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಅದರಲ್ಲಿ ಪಾಲುದಾರರು ಯಾರ್ಯಾರಿಗೆ ಏನೇನು ದೊರಕಬೇಕೋ ಭಗವಂತನ ಹತ್ರ ಲೆಕ್ಕ. ನಾನು ನಂದು ನಾನೇ ಅಂತ ನಾನು ಇವತ್ತವರೆಗೂ ಎಲ್ಲೂ ಹೇಳಿಲ್ಲ. ಇವತ್ತು ನಾನು ಮಾಲೂರು ತಾಲೂಕಾಗಿ ಯಾಕೆ ಮಾಡಬೇಕು ಅಂತಿರೋದು ಅಂತಂದರೆ ಆ ಸಪ್ಲಮ್ ತಾಯಿ ಆಶೀರ್ವಾದ. ಇವತ್ತು ಮಾಲೂರು ಜನತೆ ನನ್ನ ಜೊತೆ ನಿಂತಿದ್ದೀರಾ ಅಂತಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ಈ ಪ್ರತಿಯೊಂದು ಇಲ್ಲಿ 5 ಮೀಡಿಯಾ ಐತೆ, 5 ಮೀಡಿಯಾಕ್ಕೂ ನಾನು ಮಾಲೂರು ತಾಲೂಕಲ್ಲಿ ರೇಸ್ ಮಾಡಬೇಕು ಅಂದರೆ ನೀವು ನಾನು ಇದೀನಣ್ಣ ನೀವು ಬನ್ರಿ ಅಂತಂದರೆ ಮಾತ್ರ ನಾನು ಮಾಡೋದು. ಯಾಕಂತಂದರೆ ಭಾಳಷ್ಟು ನೋವುಗಳು ಅನುಭವಿಸಿದ್ದೀನಿ ನಾನು. ಯಾಕಂತಂದರೆ 4 ಜನಕ್ಕೆ ಅನ್ನ ಹಾಕೋ ಕಾರ್ಯ ಮಾಡಿದವಾಗ ಅದರಿಂದ ಬರ್ತಕ್ಕಂಥ ಕೆಲವೊಂದು ಷಡ್ಯಂತ್ರಗಳು ಅದು ಮಾಡಿದವ್ರಿಗೆ ಮಾತ್ರ ಗೊತ್ತಾಗ್ತದಣ್ಣ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಒಂದು ಮದುವೆ ಮಾಡಿದ್ರೆ ನಮ್ಮ ಸಂಬಂಧಿಕರನ್ನ ಮಾತ್ರ ಕರೆದು ಮಾಡ್ತೀರಿ, ಬಟ್ ಇದು ಹಂಗಲ್ಲ. ಇದು ಸರ್ವೇ ಜನ ಸುಖಿನೋ ಭವಂತು ಅಂತ ದಾರಿಯಾಗ ಹೋಗೋನು ಕೂಡ ನಮ್ಮ ನೆಂಟನೇನೆ. ಆ ಬಸಪ್ಪನ ಬಾಲ ಹಿಡಿದ್ರೆ ಪ್ರಪಂಚ ಎಲ್ಲ ನೆಂಟರು ಮಾಡ್ತದೆ. ಆ ಕಾರಣಕ್ಕೆ ಮಾಲೂರು ತಾಲೂಕಲ್ಲಿ ನಾನು ಮಾಡಬೇಕು ಅಂದರೆ ಮಾಲೂರು ತಾಲೂಕಿನ ಜನತೆ, ಮಾಲೂರು ತಾಲೂಕು ಅಂತಂದರೆ ಎಷ್ಟೈತೋ ನೀವು ನನ್ನ ಸಪೋರ್ಟರ್ಸ್ ಅಂತಿದ್ರೆ, ಹಳ್ಳಿಕಾರ ಪ್ರೇಮಿಗಳು ಅಂತಿದ್ರೆ ನೀವು ಸಪೋರ್ಟ್ ಮಾಡಿರಿ. ಆಮೇಲೆ ಇನ್ನೊಂದು ಮಾತು ಕೊಡ್ತಾ ಇದ್ದೀನಿ ನಾನು, ಮಾಲೂರು ತಾಲೂಕಲ್ಲಿ ಹಬ್ಬದೋರಿಗಳು ಜಾಸ್ತಿ ಅವೆ. ಒಂದು ದಿನ ನಾನು ಮಾಲೂರು ತಾಲೂಕಲ್ಲಿ ಹಬ್ಬ ಮಾಡಿಸೇ ಮಾಡಿಸ್ತೀನಿ, ನಾನು ಸಪೋರ್ಟ್ ಬಂದು ನೀವು ನಿಂತ್ಕೊಳ್ರಿ. ಅದಾದಮೇಲೆ ನಾನು ಮಾಡ್ತೀನೋ ಇಲ್ಲ ಅನ್ನೋದು ನೀವು ಹೇಳ್ರಿ. ನಾನು ಏನು ಹೇಳಿದ್ರೆ ನಾನು ಮಾಡ್ಕೊಂಡೇ ಬಂದಿರೋದು ಇವತ್ತವರೆಗೂ, ಒಂದು ಮಾತು ಕೂಡ ನಾನು ಹಿಂದಕ್ಕೆ ತಗೊಂಡಿಲ್ಲ. ದಯವಿಟ್ಟು ಈ ಮಾಧ್ಯಮಗಳ ಮುಖಾಂತರ ನಾನು ಕೇಳ್ಕೊಳೋದು ಒಂದೇನೇನೆ, ಮಾಲೂರು ಅಂದಿದ ತಕ್ಷಣ ಮಾಲೂರ್ಗೆ ಒಂದು ಗೊತ್ತೈತೆ, ಇಡೀ ಇಂಡಿಯಾನಲ್ಲಿ ಹೆಂಚು ತಯಾರಿಕೆಯಲ್ಲಿ ಪ್ರಪ್ರಥಮ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೆಂಚು ಹಾಕಿರ್ತಕ್ಕಂಥದ್ದು ನಮ್ಮ ಮಾಲೂರು ತಾಲೂಕಿಂದ ಹೆಂಚೇನೇನೆ. ಇವತ್ತು ಬೇರೆ ಬೇರೆ ಬಂದಿರ್ಬೋದು ಆ ಕಾರಣಕ್ಕೆ. ಆಮೇಲೆ ಮಾಲೂರು ಜೋಡಿ ಮಾರಮ್ಮನಂತಂದ್ರೆ ಆ ಅಮ್ಮನ ಹೆಸರು ಎಲ್ಲೆಲ್ಲಕ್ಕೂ ಐತೆ. ಆ ಕಾರಣಕ್ಕೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಂಗಿದ್ರೆ ಕಮೆಂಟ್ ಮುಖಾಂತರ ನಾವಿದ್ದೀರಿ ಅಂತ ನೀವು ಕಮೆಂಟ್ ಮಾಡಿರಿ. ಒಂದೊಂದು ವೀಡಿಯೋಕ್ಕೂ ಮಿನಿಮಮ್ ಅಂದರೂ 1 ಲಕ್ಷ ಕಮೆಂಟ್ಸ್ ನನಗೆ ಬರಬೇಕು, ಆವಾಗ ನಾನು ಇಲ್ಲಿ ರೇಸ್ ಮಾಡ್ತೀನಿ. ಜೈ ಹಳ್ಳಿಕಾರ್.
ಸರ್, ಈಗ ಹೊಸಕೋಟೆಯಲ್ಲಿ ಮಾಡಿದಾಗ ದೊಡ್ಡ ಮಟ್ಟದಲ್ಲಿ ಯಶಸ್ಸಾಗಿತ್ತು.
ಹಾಂ
ಅದೇ ರೀತಿ ಮಾಲೂರಲ್ಲಿ ಯಶಸ್ಸಾಗ್ತದೆ ಅಂತ ಒಂದು ಇದೆಯಲ್ಲ.
ಅಣ್ಣ, ಹೊಸಕೋಟೆಯಲ್ಲಿ ಮಾಡಿದವಾಗ 10 ಲಕ್ಷ ಜನ, ಮಾಲೂರಲ್ಲಿ ಮಾಡಿದ್ರೆ 1 ಕೋಟಿ ಜನ ಲೆಕ್ಕ ಇಕ್ಕೋ. ಯಾಕೆ ಹೇಳ್ತೀನಿ ಈ ಮಾತಂದರೆ, ನಾನು ಅವತ್ತು ಬಿಗ್ ಬಾಸ್ಗಿನ್ನ ಹೋಗಿರಿಲ್ಲ. ಕೆಲವು ಸಾವಿರಾರು ಲಕ್ಷಾಂತರ ಜನದ ಬಾಯಲ್ಲಿ ಹಳ್ಳಿಕಾರ ಅಂತ ಇದ್ದಿದ್ದು, ಇವತ್ತು ಕೋಟ್ಯಾಂತರ ಜನದ ಬಾಯಲ್ಲಿ ಹಳ್ಳಿಕಾರ ಅಂತ ಐತೆ. ಅರ್ಥ ಮಾಡ್ಕೊಳ್ರಿ. 6 ಕೋಟಿನಲ್ಲಿ 5 ಕೋಟಿ ಮೈನಸ್ ಆಗಲಿ, ಏನಣ್ಣ 1 ಕೋಟಿ ಜನ ಬರಲ್ಲ, ಬರ್ತಾರ ಇಲ್ಲ? ಮಾಲೂರು ತಾಲೂಕಲ್ಲಿ 1 ಲಕ್ಷ ಜನ ನಂಗೆ ಸಪೋರ್ಟ್ ಇಲ್ಲ.
ಮಾಲೂರು ತಾಲೂಕಿಗೆ ನಾನು ಕೇಳ್ತಾ ಇರೋದು ಈ ಮಾತು. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ನಾನು ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಸಮುದಾಯದ ಪರವಾಗಿ ನಾನು ನಿಂತಿಲ್ಲ. ನಾನು ನಿಂತಿರೋದೊಂದೇ ಬಸಪ್ಪನ ಪರವಾಗಿ. ಆ ಹಳ್ಳಿಕಾರ್ ಉಳ್ಸೋಕ್ಕೋಸ್ಕರ ಏನು ಬೇಕಾದ್ರೂ ನಾನು ಮಾಡ್ತೀನಿ. ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ, ಈ ಕಡೆ ಮಾಸ್ತಿ, ಇಲ್ಲೆಲ್ಲನೂ ನಮ್ಮ ಹಳ್ಳಿಕಾರ್ ಪ್ರೇಮಿಗಳು ಜಾಸ್ತಿ ಅವರೇ, ಹಬ್ಬದೋರಿಗಳವರು. ಹಬ್ಬ ಮಾಡ್ಬೇಕಂತಿದ್ರೆ ರೇಸ್ ಯಶಸ್ವಿ ಮಾಡಿಕೊಡ್ರಿ. ನಾನು ಹಬ್ಬ ಮಾಡಿಲ್ಲ ಅಂದ್ರೆ ಅವತ್ತು ನನ್ನ ನೀವು ಕೇಳ್ಬೋದು, ನೀನು ಅವತ್ತು ಏನು ಹೇಳ್ದೆ ಮಾಲೂರಾಗ ನಿಂತ್ಕೊಂಡು ಅಂತ. ಈ 5 ಮಾಧ್ಯಮಕ್ಕೂ ನಾನು ಅವತ್ತು ಉತ್ತರ ಕೊಡ್ತೀನಿ. ಜೈ ಹಳ್ಳಿಕಾರ್.
ಸರ್ ಈಗ ಸರ್ ಇರ್ಲಿ ಇರ್ಲಿ ಸರ್, ಇರ್ಲಿ ಇರ್ಲಿ.
ಸಾಕಣ್ಣ. ಹಾಂ
ಮೊನ್ನೆ ಬೆಂಕಿ ಹೊಡೆದು ನಿಮ್ದು ಒಂದು ಸಿನಿಮಾ ನಿಂತ ತಕ್ಷಣ ಒಳ್ಳೆ.
ಹಾಂ.
ಟೈಮ್ ಆಯ್ತು.